ಹ್ಞೂ ನಾಗರ ನೋಡಿ ಹೆಂಗೆ ಹೊಟ್ಟೆ.
ಚಿಕ್ಕದ ದೊಡ್ಡದಾ?
ಮೇಲದೆ.
ಬಾಕ್ಸಲ್ಲಿ ಇದೆಯಾ?
ಬಾಕ್ಸ್ ಒಟ್ಟಿನಲ್ಲಿ ಅಡಿಲ್ ಅದೇ ಅಣ್ಣ.
ಬಾಕ್ಸ್ ಅಂಡೆ ಐತಣ್ಣ ಅದು.
ಬಾಕ್ಸ್ ಕೆಳಗೆ ಆಯ್ತಾ?
ಈ ಇದ್ರ ಇದ್ರ ಅಡಿಲ್ ಐತೆ.
ಹಾಂ,
ಇಲ್ಲ ಬಂದಿರಿ ಇವಾಗ ಬಳಸ್ಕೊಂಡಾಗುತ್ತೆ. ಹತ್ತ ಕೂತಿದ್ದೋ ಇಲ್ಲಿ ಒಳಗಡೆ ಬಂದಿರ್ಬೋದು, ಇಲ್ಲ ಆ ಪಕ್ಕಕ್ಕೆ ಹೋಗಿರ್ಬೋದು ಹೋಗಿದ್ರೆ.
ಆ ಬಾಕ್ಸ್ನ ಬಾಕ್ಸ್ ಅಂಡು ಅಂಡು ಇದ್ರ ಅಂಡಲ್ಲಿ ಇರ್ತದೆ.
ಹಾಂ,
ಅಲ್ಲ, ಈ ಕಡೆ ಈ ಕಡೆ
ಅದು ಮರಿ ಗಂಗನ್ ಗೊತ್ತು ನೋಡಿ, ನಿಮ್ಗೆ ಗೊತ್ತಲ್ಲ, ಹೇಳಿ ತೋರಿಸು.
ನೋಡಿಲ್ಲಿ ಅಣ್ಣಯ್ಯ, ನೋಡಿ, ಈ ಅಂಡಲ್ಲಿ ಅಂಡಗೆ ಅಂಡಗೆ ಹೋಗಿ ಹೋಗಿರೋದು ನೋಡಿ.
ಇಲ್ಲ, ಅಂಡೆ ಅಂಡೆನೇ ಇರೋದು.
ಅಂಡಿಗೆ ಅಂಡಿಗೆ ಬಾಕ್ಸ್ನ ಅಂಡಿಗೆ ಬಂದದೆ.
ಬಿಡು ಬಿಡು,
ಎತ್ಕೊಂಡ್ಬಿಡ್ಬೇಕು.
ಇಟ್ಕೊಳ್ಳಿ, ಇಟ್ಕೊಳ್ಳಿ ಹಂಗೆ.
ಅದು ಇತ್ತಾಗ ಇತ್ತಾಗ ಎತ್ಕೊಬೇಕು.
ಒಳ್ಳೆ
ಹಾಂ, ಬಿಡಿ. ಅದು ಕೆಳಗೋಯ್ತು ಅಂತನಾ?
ಕೆಳಗಡೆ
ಹಾಂ,
ಅಂಡ
ಅಲ್ಲೇ ಅಲ್ಲೇ ಐತೆ ನೋಡಿ.
ಅಲ್ಲೇ ಬಾಲ್ ಅಲ್ಲಾಡಿಸ್ತಾ ನೋಡಿ.
ಅಂಡಗೆ ನುಗ್ಗ ಅಂಡಗೆ ನುಗ್ಗದೆ.
ಆಗಿಲ್ಲ ನೋಡಿ. ಹಾಂ, ಎಲ್ಲ ಐತೆ.
ಏನ
ಹ್ಞೂ ನಾಗರ ನೋಡಿ ಹೆಂಗೆ ಹೊಟ್ಟೆ.
ಎಲ್ಲ ಅರತಿಂದ ಐತೆ.
ಏನೋ ಕಪ್ಪೆ ಏನೋ ನುಂಗೈತಲ್ಲ.
ಬಾ, ಚಾಕ್ಲೇಟ್ ಬಾಕ್ಸ್ ಇದೆಯಾ?
ಒಂದು ಬಾಕ್ಸ್ ಕೊಡ್ತೇನೆ.
ಯಾವ್ದಾರು ಬಾಕ್ಸ್ ಇದ್ರೆ ನೋಡಿ.
ಚಾಕ್ಲೇಟ್ ಬಾಕ್ಸ್,
ಬಾಕ್ಸ್ ಯಾವ್ದಿದೆ?
ಚಾಕ್ಲೇಟ್ ಬಾಕ್ಸ್ ಇದೆ ನೋಡಿ.
ಚೀಲಗಳಾಗಲ್ವ?
ಚೀಲ ಬೇಡ, ಚಾಕ್ಲೇಟ್ ಬಾಕ್ಸ್ ಯಾವ್ದಾನ? Chocolate box.
ಅಲ್ಲೇ ಬಿಸಾಕಿರ್ತಾರಲ್ಲ ಅಲ್ಲಿ ಯಾವಾರ.
ಇದೆಯಾ ಬಾಕ್ಸು?
ನೋಡಕ್ ಹೋಗಿದ್ದಾರೆ.
ಈ ಬಾಕ್ಸಲ್ಲಿ ಏನು ಮಡಗಿದ್ದೀರಾ?
ಎಲ್ಲ ಚಪ್ಪಲಿ ಶೂಗಳಿದೆ.
ಚಪ್ಪಲಿ ಅವು ಇವು ಏನೇನೋ ಇರ್ತವೆ ಸರ್. ಅವೇನೋ ನುಂಗೋದು ಮಾಡೋದು ಬರ್ತವೆ.
ಒಳ್ಳೆ ಆಹಾರ ಬ್ಯಾಗ್ ಹಾಕಿ.
ಅಂದ್ರೆ ಇದು ಅಂಡಿನ ಮನೆಗದಾರ.
ಹ್ಞೂ, ಅದಕ್ಕೆ ಹಾಕೊಳ್ಳಬೋದೈತಿ. ಮುಗಿದ ಅಲ್ಲಿ ಹಾಕೊಂಬಿಟ್ರು.
ಶೂಗಳು ಮಡಗಿರ್ತೀರಾ? ಸಡನ್ ಆಫೀಸ್ಗೆ ಹೋಗ್ಬೇಕು, ಸ್ಕೂಲ್ಗೆ ಹೋಗ್ಬೇಕು ಮಕ್ಕಳು ಅಂತ ಸಡನ್ ಅರ್ಜೆಂಟಾಗಿ ಕಾಲು ಹಾಕೋದು ಇವೆಲ್ಲ ಮಾಡೋದು ಮಾಡ್ತಾರೆ.
ಹೌದು,
ಬಾಕ್ಸ್ ಒಂದು ಚೇಂಜ್ ಮಾಡ್ಕೊಬಿಡಿ, ಸೇಫ್ಟಿ ನಿಮ್ಗೆ.
ಸರಿ,
ಯಾಕಂದ್ರೆ ಹಂಗಿದ್ರೂ ಕಪ್ಪೆಗಳು ಸೇರ್ಕೊಂಡ್ಬಿಡುತ್ತೆ.
ಹೌದು.
ನಿಮ್ಮ ಹೆಸರು?
ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ. ಊರು?
ಈ ಜವಳಿಗೆ.
ಜವರ್ಗಳ ದೊಡ್ಡಿನ. ಸ್ನೇಹಿತರು, ಜಸ್ಟ್ ರಕ್ಷಣೆ ಮಾಡಿದಂಥ ಜವಳಗೆರೆ ದೊಡ್ಡಿ ಒಂದು ಊರಿನಲ್ಲಿ ನೀವು ಕೂಡ ನೋಡಿದ್ರೆ ಒಂದು ಬಾಕ್ಸ್ ಹಿಂಗೆ ಕೆಳಗಡೆ ಇದ್ದಂಥ ಅಲ್ಲಿಂದ ಸಂರಕ್ಷಣೆ ಮಾಡಿ ಇದಕ್ಕೆ ಆದಂಥ ಸೂಟೇಬಲ್ ನೇಚರ್ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ.
ಹಾ, ಲಾಸ್ ಆಯ್ತು. ಒಂದು.
ಎಷ್ಟು ಮಡಗಿ ಜಾಸ್ತಿ ಟಚ್ ಮಾಡಬೇಡ.
ಅಲ್ಲಿ ಕೆಳಗೈತೆ. ಅದೇ ಅದೇ ನೋಡಕ್ಕೆ ಗೊತ್ತಾಯ್ತು, ಡೌಟ್ ಇತ್ತು ಅಲ್ಲೇನೆ ಕಲ್ಲಲ್ಲಿ. ಅಷ್ಟು ಚೆನ್ನಾಗಿ ಆಹಾರ ತಗೊಂಡೈತೆ. ಆಹಾರ ಜೂಮ್ ಮಾಡೋದು, ಒಳ್ಳೆ ಇಲಿ ತಗೊಂಡೈತೆ. ಹತ್ರ ಸ್ವಲ್ಪ ಸ್ನೇಹಿತರೆ, ಇದು ರಾಮನಗರ ರುಕ್ಮಿಣಿ ಲೇಔಟಲ್ಲಿ ಒಂದು ಏನು ಮೋಸ್ಟ್ಲಿ ಲೇಔಟ್ ಆಗ್ತಾ ಇರ್ಬೋದು ಈ ಜಾಗದಲ್ಲಿ. ಮತ್ತು ನೋಡ್ತಾ ಇದ್ದೀರಾ, ಇದೊಂದು ಇಂಡಿಯನ್ spectacle cobra ನಾಗರ ಹಾವು ಎಷ್ಟು ಚೆನ್ನಾಗಿ ಆಹಾರ ತಗೊಂಡಿದೆ ನೋಡಿ. ಇಲ್ಲಿಂದ ಇಲ್ಲಿ ಗಂಟ ಇದೆ ಆಹಾರ, ಇಲ್ಲಿ ತಗೊಂಡಿರ್ಬೇಕು. ಹಾಂ, ತುಂಬ ಅಗ್ರೆಸ್ ಆಗವ್ರೆ. ಆಯಿತು, ಒಳಗೆ ಹೋಗಿ ಮತ್ತೆ ಯಾಕೆ ಇದು ಮಾಡ್ತಾ ಇದ್ದೀರಾ? ಹೋಗಿ ಒಳಗೆ. ಪಾರ್ಟ್ನರ್ ಇಟ್ಕೆ ಇದ್ರೆ ನೋಡಿ ಒಂದೆರಡು. ಸರ್ ಏನಿಲ್ಲ, ಅದು ಹೊಟ್ಟೆ ಊದ್ಕೊಂಡೈತಲ್ಲ, ಒಂದು ಒಳ್ಳೆ ಆಹಾರ ತಿಂದೈತೆ ಅದು. ಸರ್ ಲೇಔಟ್ ಏನು ಹೊಸ್ದಾಗಿ ಆಗ್ತಾ ಇರೋದಾ? ಹೌದಾ? ಏನು ಲೇಔಟ್ ಹೆಸರು?
ಅದೇ ರುಕ್ಮಿಣಿ ಲೇಔಟೆ.
ರುಕ್ಮಿಣಿ ಲೇಔಟೇನಾ? ನಿಮ್ಮ ಹೆಸರು?
ಚಂದ್ರಶೇಖರ್.
ಹಾಂ, ಚಂದ್ರಶೇಖರ್.
ಚಂದ್ರಶೇಖರ್.
ಹನುಮಂತ ನಗರ ಬರ್ತದಲ್ವ ಇದು? ಯಾರು? ಎಸ್ ಅಂದ್ರೆ ಪ್ಯಾಕ್ ಕೂಡ ಆಯಿತು. ಇದಕ್ಕೆ ಅದೊಂದು ಸೂಟೇಬಲ್ ನೇಚರ್ಗೆ ಇದನ್ನು ರಿಲೀಸ್ ಕೂಡ ಮಾಡೋಣ. ಎಲ್ಲರಿಗೂ ಜೈ ಆಂಜನೇಯ.